ಇವತ್ತು ಕಾಲೇಜ್ ಫಸ್ಟ್ ಟೈಮ್, ಇವತ್ತಾದರೂ ಬೇಗ ಹೇಳಬಾರ್ದಾ? ಇವತ್ತು ಲೇಟಾಗಿ ಹೋಗ್ತೀಯಾ? ಆಗಲೇ ಮೋಹಿತ್ ಫೋನ್ ಮಾಡಿದ್ದ, ಅವನು ಆಗಲೇ ರೆಡಿ ಆಗಿದ್ದಾನಂತೆ. ಇನ್ನೂ ಮಲಗಿದ್ದೀಯಾ ಆರ್ಯ? ಅಡುಗೆ ಮನೆಯಿಂದಾನೇ ಬೈತಾ ಇದ್ರು ಜ್ಯೋತಿ. ಅಯ್ಯೋ ಅಮ್ಮ, ನಾನು ಆಗಲೇ ರೆಡಿ ಆಗ್ತಾ ಇದ್ದೀನಿ, ಸುಮ್ಮನೆ ಸುಮ್ಮನೆ ಬೈಬೇಡ, ತಿಂಡಿ ರೆಡಿ ಮಾಡು ಸಾಕು. ಹಾಂ, ನಾನು ತಿಂಡಿ ರೆಡಿ ಮಾಡಿದ್ದೀನಿ, ಬಂದು ತಿನ್ನು ಬಾ. ಹ್ಞೂ, ಬಂದೆ ಬಂದೆ ಬಂದೇ ಬಿಟ್ಟೆ. ಡೈನಿಂಗ್ ಟೇಬಲ್ ಹತ್ರ ಬಂದು ಕೂತುಕೊಂಡ. ಏನಮ್ಮ ತಿಂಡಿ? ಅಪ್ಪ ಎಲ್ಲಿ? ಪೂರಿ ಕಣೋ. ನೀನಪ್ಪ ಆಗಲೇ ತಿಂಡಿ ತಿಂದು ಹೋದರು, ಅದೇನೋ ಅರ್ಜೆಂಟ್ ಕೆಲಸ ಇದೆ ಅಂತ. ಹೌದಾ, ನೀನು ತಿನ್ನಲ್ವ ತಿಂಡಿ? ನಾನು ಪೂಜೆ ಮಾಡಿ ತಿಂತೀನಿ, ನೀನು ತಿನ್ನು ಬೇಗ. ಮೋಹಿತ್ ಆಗಲೇ ರೆಡಿಯಾಗಿದ್ದೀನಿ, ಅವನು ಏನು ಮಾಡ್ತಿದ್ದಾನೆ ಅಂತ ಫೋನ್ ಮಾಡಿದ್ದ. ಹೌದಾ, ಫಸ್ಟ್ ಡೇ ಲೇಟಾದರೂ ಏನೂ ಆಗಲ್ಲ ಬಿಡಮ್ಮ, ಮೊದಲೇ ಹೋದರೆ ನಾವು ಯಾರಿಗೂ ಗೊತ್ತಾಗಲ್ಲ, ಲೇಟಾಗಿ ಹೋದರೂ ಲೇಟೆಸ್ಟಾಗಿ ಹೋಗಬೇಕಮ್ಮ. ಅವನ ತಲೆ ಮೇಲೆ ಮುಟಕಿ, ಇದೆಲ್ಲ ಬಿಟ್ಟು ಸರಿಯಾಗಿ ಓದೋದು ನೋಡು, ಈ ಸಲ ಕಡಿಮೆ ಮಾರ್ಕ್ಸ್ ಬಂದರೂ ನಿಮ್ಮ ಅಪ್ಪ ಏನೂ ಹೇಳಿಲ್ಲ, ಇನ್ಮೇಲೆ ಸ್ವಲ್ಪ ಓದೋದ್ರ ಕಡೆ ಗಮನ ಕೊಡು. ಅಯ್ಯೋ ಅಮ್ಮ, ಬೆಳಿಗ್ಗೆ ಬೆಳಿಗ್ಗೆ ಮೆದುಳಿಗೆ ಕೈ ಹಾಕ್ಬಿಡ, ನಾನು ಕಾಲೇಜಿಗೆ ಹೋಗ್ತೀನಿ, ಟೈಮ್ ಆಯಿತು, ಬಾಯ್. ಅಮ್ಮಂಗೆ ಮುತ್ತು ಕೊಟ್ಟು ಹೋದ. ಹುಷಾರು ಕಣೋ. Okay mother India, bye. Low, ಯಾಕೋ ಇಷ್ಟೊತ್ತು ಮಾಡಿದೆ ಬರೋಕೆ? ಬೆಳಿಗ್ಗೆ ಬೇಗ ಎಚ್ಚರ ಆಗಲಿಲ್ವಾ ಮಗ? ಬಾ ಹೋಗೋಣ. ಕಾಲೇಜ್ ಕಡೆ ಹೊರಟರು. ಮೋಹಿತ್ ಆಗಲೇ ಬಂದು ಕಾಯ್ತಿದ್ದಾನೆ. ಲೋ, ಯಾಕ್ರೋ ಇಷ್ಟೊತ್ತು ಮಾಡಿದ್ರಿ? ಸಾರಿ ಕಣೋ, ಲೇಟಾಯಿತು. ಅಂತ ಲೇಟೇನೂ ಆಗಿಲ್ಲ ಬಿಡೋ, ನಡೀರಿ ಹೋಗೋಣ. ಗೇಟ್ ಮುಂದೆ ನಿಂತು ಯಾಕೋ ಭಯ ಆಗ್ತಿದೆ ಕಣೋ ಮಗ, ಅಶೋಕ್ ನುಡಿದ. ನಾನು ಮೋಹಿತ್ ಇಬ್ಬರು ಅಶೋಕ್ ಮುಖ ನೋಡಿದ್ವಿ. ಇಷ್ಟು ದೊಡ್ಡ ಕಾಲೇಜ್ನಲ್ಲಿ ನಾವು ಹೆಂಗ್ರೋ ಓದೋದು? ಇಲ್ಲಿ ನಿನ್ನ ಯಾರೂ ಇಟ್ಕೊಂಡು ತಿನ್ನಲ್ಲ, ಇಲ್ಲದೆ ಇರೋದೆಲ್ಲ ಯೋಚಿಸ್ಬೇಡ, ನಡಿ ಮೊದಲು ಕ್ಲಾಸ್ಗೆ ಹೋಗೋಣ. ನಾನು ಹೇಳಿದಾಗ ಎಲ್ಲರೂ ಕ್ಲಾಸ್ಗೆ ಹೋದ್ವಿ. ಫಸ್ಟ್ ಡೇ ಕ್ಲಾಸ್ ತಗೊಳ್ಳೋಕೆ ಬಂದಿದ್ದ ಇಬ್ಬರು ಲೆಕ್ಚರರ್ ನಮ್ಮೆಲ್ಲರ ಪರಿಚಯ, ಆಸೆ, ಕನಸು ಕೇಳಿ ಕಾಲೇಜ್ ಲೈಫ್, ಸ್ಟಡಿ ಬಗ್ಗೆ ಉಪದೇಶ ಮಾಡಿದ್ದೇ ಆಯಿತು. ಅವರು ಹೋದ್ಮೇಲೆ ಅಕ್ಕಪಕ್ಕ ಇರೋರು ಮಾತಾಡಿದ್ರು, ಪರಿಚಯ ಮಾಡಿಕೊಂಡ್ರು. ಲಂಚ್ ಬ್ರೇಕ್ನಲ್ಲಿ ಕ್ಯಾಂಟೀನ್ ಕಡೆ ಹೋದ ನಮಗೆ ಶಾಕ್ ಆಗಿದ್ದಂತೂ ಸುಳ್ಳಲ್ಲ. ಯಾಕಂದರೆ ಅಷ್ಟು ದೊಡ್ಡದಾಗಿತ್ತು ಕ್ಯಾಂಟೀನ್. ನಮ್ಮ ಕಾಲೇಜ್ ಮತ್ತು ಪಕ್ಕದಲ್ಲಿ ಇದ್ದ ಗೌರ್ಮೆಂಟ್ ಕಾಲೇಜ್ ಇದ್ದಿದ್ದು ಅದು ಒಂದೇ ಕ್ಯಾಂಟೀನ್, ಯಾವಾಗಲೂ ಜನರಿಂದ ತುಂಬಿರುತ್ತಿತ್ತು. ನಾವು ಮೂವರು ಹೋಗಿ ಕೂತ್ಕೊಂಡ್ವಿ, ಯಾರಾದರೂ ಬರ್ತಾರೇನೋ ಆರ್ಡರ್ ತಗೊಳ್ಳೋಕೆ ಅಂತ ವೆಯ್ಟ್ ಮಾಡ್ತಾ. ಹಲೋ, ಫಸ್ಟ್ ಇಯರಾ ಕೇಳಿದರು ಪಕ್ಕದ ಟೇಬಲ್ ಕಡೆ ಇದ್ದ ಹುಡುಗರು. ಓದೋಕೆ ಬರುತ್ತಾ? ನಾವು ಮುಖ ಮುಖ ನೋಡ್ಕೊಂಡ್ವಿ. ಬರುತ್ತೆ, ಯಾಕಂಗೆ ಕೇಳ್ತಿದ್ದೀರಾ ಕೇಳಿದ ಮೋಹಿತ್. ಮತ್ತೆ ಇನ್ನೇನು, ಇಲ್ಲಿ ಯಾರೂ ಬರಲ್ಲ ಆರ್ಡರ್ ತಗೊಳ್ಳೋಕೆ, ಅಲ್ಲಿ ನೋಡಿ ಅಂತ ತೋರಿಸಿದ್ರು. ಸೆಲ್ಫ್ ಸರ್ವಿಸ್ ಅಂತ ಇದ್ದಿದ್ದು ನೋಡಿ ನಮಗೆ ಒಂಥರ ಆಯಿತು. ಯಾವ ಕಾಲೇಜು ಅಂತ ಕೇಳಿದರು. VV college, ನಮ್ಮ ಕಾಲೇಜ್ ಹುಡುಗರು ಅಂತ ಮಾತಾಡ್ತಾ ಎದ್ದು ಹೋದರು. ನಾವು ಮುಖ ನೋಡಿಕೊಳ್ಳುತ್ತಾ ಏನೋ ಇದು ಶೇಪ್ ಔಟ್ ಆಗೋಯ್ತು ಅಂದ್ಕೊಂಡು ಏನೇನು ಬೇಕೋ ಅದನ್ನು ಆರ್ಡರ್ ಮಾಡೋಕ್ಕೆ ಅಶೋಕ್ ಹತ್ರ ಹೇಳಿ ಕಳಿಸಿದ್ವಿ. ಬೇಗ ಬಂದಿದ್ದಕ್ಕೆ ಟಿಫನ್ ಮಾಡದೆ ಬಂದಿದ್ದ ಮೋಹಿತ್, ಅವನ ಜೊತೆ ಅಶೋಕ್ ಇನ್ನೊಂದು ಸಲ ಟಿಫನ್ ಮಾಡ್ತಿದ್ದ. ನಾನು ಕಾಫಿ ಕುಡಿಯುತ್ತು ಕೂತ್ಕೊಂಡಿದ್ದೆ. ಲೋ ಮಗ, ಎಲ್ಲಿ ನೋಡಿದ್ರೂ ಬರೀ ಹುಡುಗಿರೇ ಕಾಣ್ತಾ ಇದ್ದಾರೆ ಕಣೋ. ಅಶೋಕ್ ಹೇಳಿದ್ದಕ್ಕೆ ಮೋಹಿತ್ ನಗುತ್ತಾ, ಅಶೋಕ್ ಇನ್ನೂ 2 ವರ್ಷ ಇಲ್ಲೇ ಇರ್ತೀಯ ಅಲ್ವಾ, ಎಷ್ಟು ಬೇಕಿದ್ದರೂ ನೋಡಬಹುದು ಬಿಡೋ, ಇವಾಗ ಟಿಫನ್ ಮಾಡು ಅಂತ ಹೇಳಿದ. ಇವಾಗ ಕ್ಲಾಸ್ಗೆ ಹೋಗೋದಾ ಅಥವಾ ಮನೆಗಾ ಕೇಳಿದ ಆರ್ಯ. ಯಾಕೋ ಫಸ್ಟ್ ಡೇನೇ ಬೋರ್ ಆಗ್ತಿದ್ಯಾ, ಮನೆಗೆ ಹೋಗೋಣ ಕಣೋ, ಫಸ್ಟ್ ಡೇನೇ ಬೇಜಾರಾಗೋ ಅಂಥದ್ದು ಏನಾಯಿತು ನಿಂಗೆ? ಏನೋ ಮತ್ತೆ ಒಂದು ಹುಡುಗಿನೂ ಪರಿಚಯ ಆಗಲಿಲ್ಲ. ಲೋ ಅಶೋಕ್, ಇನ್ನೂ ಇವತ್ತು ಬಂದಿದ್ಯಾ, ಮುಂದೆ ಪರಿಚಯ ಆಗ್ತಾರೆ ಬಿಡೋ ಮಗ, ಅವನ ನೋಡ್ತಾ ಹೇಳಿದ. ಆಯ್ತಾ ತಿಂದಿದ್ದು, ನಡೀರಿ ಹೋಗೋಣ ಅಂತ ಹೇಳಿದೆ. ಆಯಿತು ಅಂತ ಹ್ಯಾಂಡ್ ವಾಶ್ ಮಾಡಿಕೊಂಡು ಬಂದರು. ಹೊರಡಬೇಕು ಅಂತ ತಿರುಗಿದೆ. ನಾವು ಕುಳಿತಿದ್ದ ಹಿಂದೆ ಟೇಬಲ್ನಲ್ಲಿ ಕೂತ್ಕೊಂಡಿದ್ದವರನ್ನು ನೋಡಿ ಹಾಯ್ ಹೇಳಿದೆ. ಹಾಯ್ ಭಕ್ತಿ. ಹಾಯ್. ಮತ್ತೆ ಆರಾಮ? ಹೌದು, ನೀವು? ಸೂಪರ್ ಅಂದೆ. ಪಕ್ಕ ನಿಂತಿದ್ದ ಅಶೋಕ್ ಕೈ ತಿವಿದು ಯಾರೋ ಇದು ಅಂತ ಕೇಳಿದ. ಅವನ ಕಿವಿಯಲ್ಲಿ ಅದೇ ಹೇಳಿದೆ ಅಲ್ವಾ, ಎಕ್ಸಾಮಲ್ಲಿ ಪೆನ್ ಕೊಟ್ಟಿದ್ದೆ ಹುಡುಗಿಗೆ ಅಂತ ಅವರು ಅಂದೆ. ಕೂತ್ಕೊಳ್ಳಿ, ಟಿಫನ್ ಮಾಡಿ. ನಾನು ಕುಳಿತುಕೊಳ್ತಾ ಟಿಫನ್ ಎಲ್ಲ ಆಯಿತು, ನೀವು ಮಾಡಿ ಅಂತ ಹೇಳಿ, ಇವರು ಇಬ್ಬರು ನನ್ನ ಬೆಸ್ಟ್ ಫ್ರೆಂಡ್ ಅಶೋಕ್ ಮೋಹಿತ್ ಪರಿಚಯಿಸಿದೆ. ಹಾಯ್. ಹಲೋ. ಇವಳು ನನ್ನ ಬೆಸ್ಟ್ ಫ್ರೆಂಡ್ ಭವ್ಯ. ಹಾಯ್. ಇನ್ನೊಬ್ಬರು ಫ್ರೆಂಡ್ ಇದ್ದಿದ್ರೆ ನಾವು ಮೂವರು, ನೀವು ಮೂವರು ಚೆನ್ನಾಗಿರೋದು ಅಲ್ವಾ, ಪೆಕ್ರನಂತೆ ನಗುತ್ತಾ ಹೇಳಿದ ಅಶೋಕ್. ಅವರಿಬ್ಬರು ಒಂಥರ ಮುಖ ಮಾಡ್ಕೊಂಡ್ರು. ಅವನು ಹಾಗೆ ಮಾತಾಡೋದು, ಏನೋ ಅಂದ್ಕೊಳ್ಬೇಡಿ ಅಂತ ಹೇಳ್ತಾ ಮಾತು ಮರೆಸಿದೆ. ಮತ್ತೆ ಎಷ್ಟು ಬಂತು ಪರ್ಸೆಂಟೇಜ್ ನಿಮ್ಮದು? ಫಸ್ಟ್ ಕ್ಲಾಸ್ ಅಷ್ಟೇ, ನಿಮ್ಮದು ಅಂದ್ಲು. ನಮ್ಮದು ಮೂವರದು ಫಸ್ಟ್ ಕ್ಲಾಸ್, ಈ ಒಂದು ಸ್ವಲ್ಪ ಜಾಸ್ತಿ ಮಾರ್ಕ್ಸ್. ಮೋಹಿತ್ ಕಡೆ ತೋರಿಸಿ ಹೇಳಿದ ಅಶೋಕ್. ನೀವು ಇದೇ ಕಾಲೇಜ್ ಕೇಳಿದ್ದ? ಇಲ್ಲ, ಪಕ್ಕದಲ್ಲಿರೋ ಗೌರ್ಮೆಂಟ್ ಕಾಲೇಜು. ನೀವು ಈ ಕಾಲೇಜಾ ಅಂದ್ಲು. ಏ ಇಲ್ಲ, ಕ್ಯಾಂಟೀನಲ್ಲಿ ಕ್ಲೀನಿಂಗ್ ಕೆಲಸಕ್ಕೆ ಬೇಕು ಅಂದಿದ್ರು, ಅದಕ್ಕೆ ನಾವು ಸೇರ್ಕೊಳ್ಳೋಣ ಅಂತ ಬಂದಿದ್ವಿ ನಗುತ್ತಾ ತಮಾಷೆ ಮಾಡಿದ ಅಶೋಕ್. ಒಳ್ಳೆಯದು, ಸೇರಿಕೊಳ್ಳಿ, ಆಲ್ the best ಅಂದರು ಭಕ್ತಿ. ನಾನು ನಗುತ್ತಾ ನಮ್ಮದು ಇದೇ ಕಾಲೇಜ್ ಅಂದೆ. ನಿಮ್ದು ಏನು ಕಾಂಬಿನೇಷನ್? ಕಾಮರ್ಸ್. ನಿಂದು? ಆರ್ಟ್ಸ್. ಮತ್ತೆ ಏನು ಸಮಾಚಾರ ಕೇಳಿದೆ. ಅವಳು ಏನೋ ಹೇಳಬೇಕು ಅಷ್ಟರಲ್ಲಿ ನನ್ನ ಕೈ ಜಗ್ಗಿದ ಅಶೋಕ್. ಏನೋ ಅಂದೆ ಮಗ, ಈ ಕಡೆ ಕುಂತಿರೋ ಅವಳನ್ನು ಎಲ್ಲೋ ನೋಡಿದ್ದೀನೋ ಅಂದ. ಭವ್ಯನ ನೋಡ್ತಾ, ಎಲ್ಲೋ ನೋಡಿರ್ತೀರಾ ಬಿಡು ಅಂದೆ. ಇಲ್ಲ ಮಗ ಕೇಳು, ಅವಳ ಮನೆ ಎಲ್ಲಿ ಇರೋದು ಅಂತ ಅಂದ. ಹೋಗಲ್ಲೋ, ನಾನು ಕೇಳಲ್ಲ. ಸರಿ ಬಿಡು, ನಾನೇ ಕೇಳ್ತೀನಿ ರೀ ಇವರೇ. ಭವ್ಯ ಕಡೆ ನೋಡುತ್ತಾ, ನನ್ನ ಹೆಸರು ಇವರೇ ಅಲ್ಲ, ಭವ್ಯ ಅಂದ್ಲು. ಹಾಯ್, ಗೊತ್ತಾಯ್ತು, ನಿಮ್ಮ ಮನೆ ಎಲ್ಲಿ ಹೇಳಿ ಬರೋದು ಅಂದ. ಅವನ್ನ ನೋಡ್ತಾ ಅದೆಲ್ಲೂ ಬರಲ್ಲ, ನಾವೇ ಹೋಗಬೇಕು ಅಂದ್ಲು. ನಾನು ಮೋಹಿತ್ ಭಕ್ತಿ ಕಿಸಕ್ಕಂತ ನಕ್ಕಿದ್ವಿ. ಅವನು ಒಂಥರ ಮುಖ ಮಾಡಿಕೊಂಡು ಸುಮ್ಮನೆ ಕೂತ್ಕೊಂಡ. ನನಗೆ ಪಾಪ ಅನ್ನಿಸ್ತು. ಅವನು ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ ಅಂದ, ಅದಕ್ಕೆ ಅಡ್ರೆಸ್ ಕೇಳಿದ ಅಷ್ಟೇ, ಏನೂ ಅನ್ಕೊಂಬೇಡಿ ಅಂದೆ. ನಾನು ನೋಡಿದ್ದೀನಿ ಅವರನ್ನು ಅಂದ್ಲು. ಎಲ್ಲರೂ ಅಶೋಕ್ ಮತ್ತು ಭವ್ಯ ಮುಖ ನೋಡಿದ್ವಿ. ಅದೇ ಎಲ್ಲಿ ಅಂತ ಕೇಳಿದ್ದು ಅಂದ ಅಶೋಕ್. ಸರ್ಕಲ್ ಮಾರಮ್ಮನ ದೇವಸ್ಥಾನದ ಹತ್ತಿರ ಅಂದ್ಲು. ನಾನು ಅಶೋಕ್ ಮುಖ ನೋಡಿದೆ. ಅವನು ಕರೆಕ್ಟ್ ಅಂತ ಹೇಳಿದ.
ನಮ್ಮನೆ ಅಲ್ಲೇ ದೇವಸ್ಥಾನದಿಂದ ಪಕ್ಕದ ರಸ್ತೆಯಲ್ಲಿ ಇರೋದು ಅಂದ್ಲು. ನಾವು ಅಲ್ಲೇ ಇರೋದು, ದೇವಸ್ಥಾನದಿಂದ ಎರಡನೇ ಕ್ರಾಸ್ ಅಂತ ಅಂದ ಅಶೋಕ್. ಗೊತ್ತು, ಅಲ್ಲಿ ದೇವಸ್ಥಾನ ಹತ್ತಿರ ನೋಡಿದ್ದೀನಿ ಅಂದ್ಲು. ನಾವು ಅಲ್ಲೇ ಫಸ್ಟ್ ಇದ್ದಿದ್ದು, ಇವಾಗ ಬೇರೆ ಕಡೆ ಇದ್ದೀವಿ ಅಂದೆ. ಹೌದಾ, ಇವಾಗ ಎಲ್ಲಿದ್ದೀರಾ ಅಂತ ಕೇಳಿದ್ಲು ಭಕ್ತಿ. ರಾಮಯ್ಯ ಲೇಔಟಿಂದ ಮುಂದೆ ಹೋಗಬೇಕು ಅಂತ ಹೇಳಿದೆ. ನಮ್ಮನೆ ಆ ಕಡೆನೇ ಬರೋದು ಅಂದ್ಲು ಭಕ್ತಿ. ಎಲ್ಲಿ ಮನೆ ಅಂದೆ. ರಾಮಯ್ಯ ಲೇಔಟಿಂದ 4ನೇ ರಸ್ತೆಗೆ ಹೋಗ್ಬೇಕಂದ್ಲು. ನಾನು 5ನೇ ರಸ್ತೆಗೆ ಹೋಗಬೇಕು ಅಂದೆ. ಅದು ಇದು ಫ್ಯಾಮಿಲಿ ಪರಿಚಯ ಮಾತಾಡ್ತಾ ತುಂಬ ಹೊತ್ತು ಕೂತ್ಕೊಂಡಿದ್ವಿ. ಮೋಹಿತ್ ಮಾತ್ರ ಒಂದು ಮಾತನಾಡಲಿಲ್ಲ. ಅವನು ನಮ್ಮ ಜೊತೆನೇ ಮಾತು ಕಡಿಮೆ. ಇಲ್ಲ, ಹೊಸ ಪರಿಚಯ, ಅದರಲ್ಲೂ ಹುಡುಗಿರು ಅಂದರೆ ಮೂಕ ಅಂತಾನೆ ಹೇಳ್ಬಹುದು. ಇನ್ಮೇಲೆ ದಿನ ಮೀಟ್ ಮಾಡಬಹುದು ಅಲ್ವಾ ಅಂತ ಹೇಳಿದ ಅಶೋಕ್. ಇಬ್ಬರು ಮುಖ ನೋಡಿದಾಗ ಫ್ರೆಂಡ್ಸ್ ಅಂತ ಕೈ ಮುಂದೆ ಮಾಡಿದ್ದ. ಎಲ್ಲಿ ತಪ್ಪಾಗಿ ತಿಳ್ಕೊತಾರೋ ಅಂತ ನಾನು ನಿಮಗೆ ಒಪ್ಪಿಗೆ ಇದ್ದರೆ ಒಳ್ಳೆ ಫ್ರೆಂಡ್ಸ್ ಆಗಿರೋಣ, ಇಲ್ಲಾಂದರೆ ಜಸ್ಟ್ ಪರಿಚಯ ಅನ್ನೋ ಥರ ಇರೋಣ ಅಂತ ಹೇಳಿದೆ. ಭಕ್ತಿ ನಗುತ್ತಾ ಕೈ ಮುಂದೆ ಮಾಡಿ ಓಕೆ ಫ್ರೆಂಡ್ಸ್ ಅಂದ್ಲು. ಭವ್ಯನೂ ಹೇಳಿದ್ಲು. 4 ಜನ ಹೆಬ್ಬೆಟ್ಟು ತೋರಿಸುತ್ತಾ ಥಮ್ಸಪ್ ಮಾಡಿದ್ರು. ಮೋಹಿತ್ ಸುಮ್ಮನೆ ಇದ್ದ. ಯಾಕೋ ನಿಂಗೆ ಇಷ್ಟ ಇಲ್ವಾ ಕೇಳಿದ ಅಶೋಕ್. ಹೇ ಹಾಗೇನೂ ಇಲ್ಲ, ನಂಗೂ ಓಕೆನಾ ಅಂತ ಹೇಳಿದ್ದ. ಅಲ್ಲಿದ್ದ 3 ಈಡಿಯಟ್ಸ್ ಆಗಿದ್ದ ನಾವು 5 ಈಡಿಯಟ್ಸ್ ಆಗೋದ್ವಿ. ಭವ್ಯ ಮನೆಯಲ್ಲಿ ಅವರ ಅಪ್ಪ ಅಮ್ಮ, ಅವಳು ಮತ್ತು ಇಬ್ಬರು ತಮ್ಮ ತಂಗಿ. ಅವರ ಅಪ್ಪ ಸ್ಕೂಲ್ ಟೀಚರ್, ಅಮ್ಮ ಮನೇಲಿ ಟೈಲರಿಂಗ್ ಮಾಡ್ತಾರೆ. ಮನೇಲಿ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿರೋರು. ಇನ್ನು ಭಕ್ತಿ ಮನೆಯಲ್ಲಿ ಅಪ್ಪ ಅಮ್ಮ ಅಕ್ಕ, ಅಕ್ಕಂದು ಮದುವೆ ಆಗಿ ಗಂಡನ ಮನೆಯಲ್ಲಿ ಇದ್ದಾಳೆ. ಮನೆಯಲ್ಲಿ ಇವರೇ ಮೂವರು. ಅವಳ ಅಪ್ಪಂಗೆ ಅನಾರೋಗ್ಯದ ಕಾರಣ ಇವಾಗ ಮನೆಯಲ್ಲಿ ಇದ್ದಾರಂತೆ. ಮೊದಲು ಯಾವುದೋ ಕಂಪನಿಗೆ ಕೆಲಸಕ್ಕೆ ಹೋಗ್ತಿದ್ರಂತೆ. ಅವರ ಅಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ಲು. ಇರೋರಲ್ಲಿ ಇವಳ ಮನೆ ಕಡೆ ಸ್ವಲ್ಪ ಕಷ್ಟ ಅಂತ ಹೇಳಬಹುದು. ಮೋಹಿತ್ ಅಪ್ಪ ಇಂಜಿನಿಯರ್, ಒಳ್ಳೆ ಕಂಪನಿಯಲ್ಲಿ ಕೆಲಸ. ಅವರ ಅಮ್ಮ ಮನೆಯಲ್ಲಿ ಇರುತ್ತಾರೆ. ಅವನು ಒಬ್ಬನೇ ಮಗ, ಒಬ್ಬಳು ತಂಗಿ ಇದ್ದಾಳೆ. ಅವಳು ಇನ್ನು 8ನೇ ತರಗತಿ. ಅಶೋಕಪ್ಪ ಬ್ಯಾಂಕ್ನಲ್ಲಿ ಕೆಲಸ, ಅವರ ಅಮ್ಮ ಮನೆಯಲ್ಲಿ ಇರ್ತಾರೆ. ಇನ್ನು ಅವನ ಅಣ್ಣ ಕಾಲೇಜ್ಗೆ ಹೋಗಿದ್ದ ಅಂತೆ. ಏನು ಓದಿದ್ನೋ ನಂಗೆ ಗೊತ್ತಿಲ್ಲ, ಯಾವಾಗಲೂ ಬೈಕ್ನಲ್ಲಿ ಸುತ್ತಾಡೋದೇ ಕೆಲಸ ಅವನದು ಅಂತ ಅಶೋಕ್ ಹೇಳಿದ ನೆನಪು. ಇನ್ನು ನನ್ನ ಬಗ್ಗೆ ಹೇಳೋದಾದರೆ ಅಪ್ಪ ಸ್ವಂತ ಬಿಸ್ನೆಸ್ ಮಾಡಿ ಕಂಪನಿ ಕಟ್ಟಿದ್ದು, ತುಂಬ ಹಾರ್ಡ್ ವರ್ಕ್ ಮಾಡಿ ಮೇಲೆ ಬಂದವರು. ಇನ್ನು ಅಮ್ಮ ಮನೇಲಿ ಇರ್ತಾಳೆ. ಇನ್ನೂ ಒಬ್ಬ ಅಣ್ಣ ಇದ್ದಾನೆ. ಇವಾಗ ಸದ್ಯಕ್ಕೆ ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ. ಅವನು ತುಂಬ ಸೈಲೆಂಟ್ ಅಂತ ಅಮ್ಮಗೆ ತುಂಬ ಪ್ರೀತಿ ಅವನ ಮೇಲೆ. ಇನ್ನು ನನ್ನ ಬಗ್ಗೆ ನಿಮಗೆ ಗೊತ್ತೇ ಇದೆ, ಹೇಳೋದು ಏನು ಬೇಡ, ತುಂಬ ಒಳ್ಳೆ ಹುಡುಗ ನಾನು ಅಲ್ವಾ. ಭವ್ಯ ತುಂಬ ಜೋರು, ಮಾತು ಜಾಸ್ತಿ. ಭಕ್ತಿ ಸ್ವಲ್ಪ ಮಾತು ಕಡಿಮೆ, ಮೃದು ಸ್ವಭಾವದವಳು. ಹೀಗೆ ಪರಿಚಯ ಆಗಿ ಫ್ರೆಂಡ್ಸ್ ಆಗೋದ್ವಿ ನಾವು. ನಾವು ಓದ್ತಾ ಇದ್ದಿದ್ದ ವಿಷಯ ಬೇರೆ, ಕಾಲೇಜ್ ಬೇರೆ, ಆದರೆ ನಮ್ಮ ನಡುವೆ ಇದ್ದ ಸ್ನೇಹ ದಿನದಿಂದ ದಿನಕ್ಕೆ ಗಟ್ಟಿಯಾಗುತ್ತಾ ಹೋಯಿತು. ನಗು, ಮಾತು, ತಮಾಷೆ, ಹರಟೆ, ಒಬ್ರನ್ನ ಒಬ್ರು ರೇಗಿಸ್ತಾ ಆರಾಮಾಗಿ ಇದ್ವಿ. ಮಾರ್ನಿಂಗ್ ಟೈಮಿಂಗ್ಸ್ ಒಂದೇ ಆಗಿದ್ದರಿಂದ ನಾನು ಭಕ್ತಿನ, ಅಶೋಕ್ ಭವ್ಯನ ಬೈಕ್ನಲ್ಲಿ ಕರ್ಕೊಂಡು ಬರ್ತಿದ್ವಿ. ಒಂದೇ ತಿಂಗಳಿಗೆ ಒಳ್ಳೆ ಸ್ನೇಹಿತರು ಆಗಿದ್ದ ನಮ್ಮನ್ನು ನೋಡಿ ಬೇರೆ ಬೇರೆ ಕಾಲೇಜ್ ಆದರೂ ಇಷ್ಟೊಂದು ಕ್ಲೋಸ್ ಆಗಿದ್ದೀರಾ ಅಂತ ಯಾರಾದರೂ ಕೇಳಿದರೆ ನಾವು ಹೈಸ್ಕೂಲ್ನಿಂದ ಫ್ರೆಂಡ್ಸ್ ಅಂತ ಹೇಳ್ತಿದ್ವಿ. ಇವಾಗ ಇವಾಗ ಮೋಹಿತ್ ಕೂಡ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದ ನಮ್ಮ ಜೊತೆ. ಒಮ್ಮೆ ಮೋಹಿತ್ ಮನೆಗೆ, ಮತ್ತೊಮ್ಮೆ ಅಶೋಕ್ ಮನೆಗೆ, ಮತ್ತೆ ಭವ್ಯ ಮನೆಗೆ ಹೋಗಿ ಬೆಳಗ್ಗೆಯಿಂದ ಮಧ್ಯಾಹ್ನ ಇಲ್ಲ ಸಂಜೆಯವರೆಗೂ ಇದ್ದು ಊಟ ತಿಂಡಿ ಸೇವನೆ ಹರಟೆ ಹಾಡು ಎಲ್ಲ ಮುಗಿಸಿಕೊಂಡು ಬರ್ತಿದ್ವಿ. ಈ ಭಾನುವಾರ ನಮ್ಮನೆಗೆ ಬರೋ ಪ್ಲ್ಯಾನ್ ಆಯಿತು. ಮನೆಯಲ್ಲಿ ಅಮ್ಮನಿಗೆ ಹೇಳಿದೆ ಫ್ರೆಂಡ್ಸ್ ಬರ್ತಾರೆ ಅಂತ. ಅಮ್ಮನೂ ಬರಲಿ ಬಿಡು ಅಂದಿದ್ಲು. ಅಶೋಕ್ ಮೋಹಿತ್ ಹೊಸಬರು ಅಲ್ಲ ನಮ್ಮನೆಗೆ, ಹೊಸ ಅತಿಥಿಗಳು ಅಂದರೆ ಭಕ್ತಿ ಭವ್ಯ. ಭಾನುವಾರ ಬಂದೇ ಬಿಟ್ಟಿತು. ಅಪ್ಪ ಅವರ ಸ್ನೇಹಿತ ಶೇಖರ್ ಅಂಕಲ್ ಜೊತೆ ಏನೋ ಕೆಲಸ ಇದೆ ಅಂತ ಹೋದರು. ಮನೆ ಗೊತ್ತಿದೆ, ಕರ್ಕೊಂಡು ಬರ್ತೀವಿ ಅಂತ ಹೇಳಿದ್ದಕ್ಕೆ ನಾನು ಹೊರಗಡೆ ಕಾಯ್ತಾ ಇದ್ದೆ. ಭಕ್ತಿ ಮೋಹಿತ್ ಜೊತೆ, ಭವ್ಯ ಅಶೋಕ್ ಜೊತೆ ಬೈಕ್ನಲ್ಲಿ ಬಂದರು. ನೋಡಿ ಖುಷಿಯಿಂದ ಒಳಗೆ ಕರೆದುಕೊಂಡು ಹೋದೆ. ಅಮ್ಮ ಎಲ್ಲರನ್ನೂ ಚೆನ್ನಾಗಿ ಮಾತಾಡಿ ಕುಡಿಯೋಕೆ ಜ್ಯೂಸ್ ಮಾಡಿಕೊಟ್ಟರು. ವಿದ್ಯಾಭ್ಯಾಸ ಬಗ್ಗೆ, ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತು ಮುಗಿದ ನಂತರ ಅಮ್ಮ ಅಡುಗೆ ಮನೆಗೆ ಹೋದರು. ಮಧ್ಯಾಹ್ನದ ಊಟ ರೆಡಿ ಮಾಡೋಕೆ ನಾನು ಇಡೀ ಮನೆ ತೋರಿಸಿದೆ. ಮಾತು ಹರಟೆ ನಡುವೆ ಟೈಮ್ ಹೋಗಿದ್ದೇ ತಿಳಿಯಲಿಲ್ಲ. ಅಮ್ಮ ಊಟಕ್ಕೆ ಕರೆದಾಗಲೇ ನಮ್ಮ ಮಾತು ನಿಂತಿದ್ದು. ಅಶೋಕ್ ಮೋಹಿತ್ ಆರಾಮಾಗಿ ಇದ್ದರು. ಈ ಇಬ್ಬರು ಹುಡುಗಿಯರು ಮಾತ್ರ ಸಂಕೋಚದಿಂದ ಇದ್ದಂತೆ ಕಾಣುತ್ತಿತ್ತು. ಊಟನೂ ಅಷ್ಟೇ ಸಂಕೋಚದಿಂದ ಮಾಡಿ ಸ್ವಲ್ಪ ಹೊತ್ತು ಇದ್ದು ಮನೆ ಕಡೆ ಹೊರಟರು. ಹೇ, ನಾಳೆ ಪೂಜೆ ಇದೆ, ಕಾಲೇಜ್ಗೆ ಬರಬೇಡಿ, ಪೂಜೆಗೆ ಬನ್ನಿ. ಏನೋ ಅಶೋಕ್, ಯಾವ ಪೂಜೆನೋ? ನಮ್ಮ ಅಣ್ಣ ಕಂಪ್ಯೂಟರ್ ಕ್ಲಾಸ್ ಓಪನ್ ಮಾಡ್ತಿದ್ದಾನೆ ಕಣೆ, ಅದ್ರದ್ದು ಪೂಜೆ ನಾಳೆ. ಏನಲ್ಲೋ, ನಮ್ಮತ್ರ ಅದರ ಬಗ್ಗೆ ಏನೂ ಹೇಳೇ ಇಲ್ಲ. ನನಗೆ ಗೊತ್ತಾಗಿದ್ದೆ ನೆನ್ನೆ ಸಂಜೆ, ಅದಕ್ಕೆ ಇವಾಗ ಹೇಳ್ತಿದ್ದೀನಿ. ಏನೋ ನಿಮ್ಮ ಅಣ್ಣ ಕ್ಲಾಸ್ ಓಪನ್ ಮಾಡೋದು ನಿನಗೆ ಗೊತ್ತಿರಲಿಲ್ವಾ? ಇಲ್ಲ ಭಕ್ತಿ, ಅಪ್ಪ ಹತ್ರ ದುಡ್ಡು ಕೇಳ್ತಿದ್ದ ಅಣ್ಣ, ಅವರು ಕೊಡಲಿಲ್ಲ ಅಷ್ಟೇ ಗೊತ್ತಿತ್ತು ನನಗೆ. ಆದರೆ ನೆನ್ನೆ ಸಂಜೆ ಮನೆಗೆ ಬಂದು ಅಮ್ಮಂಗೆ ಹೇಳ್ತಿದ್ದ, ಪೂಜೆ ಇದೆ, ಸಾಮಾನುಗಳು ಏನೇನು ಬೇಕು ಹೇಳು ತರ್ತೀನಿ ಅಂತ ಹೇಳಿದ. ಆವಾಗಲೇ ಮನೆಯಲ್ಲಿ ಎಲ್ಲರಿಗೂ ಗೊತ್ತಾಗಿದ್ದು. ಬ್ಯಾಂಕ್ನಲ್ಲಿ ಲೋನ್ ತೆಗೆದು ಓಪನ್ ಮಾಡ್ತಿದ್ದೀನಿ ಅಂತ ಹೇಳಿದ. ಹೌದಾ, ಹೋಗ್ಲಿ ಬಿಡೋ, ಹೆಂಗೋ ನಿಮ್ಮ ಅಣ್ಣನೂ ಕೆಲಸ ಮಾಡೋಕೆ ಹೊರಟಿದ್ದಾರೆ, ಒಳ್ಳೆಯದಾಗಲಿ. ಹ್ಞೂ ಕಣೋ, ಸರಿ ಎಲ್ಲರೂ ಬನ್ನಿ, ಮಿಸ್ ಮಾಡಿಬಿಡಿ. ಓಕೆ ಕಣೋ, ಬರ್ತೀವಿ. ಬೆಳಿಗ್ಗೆ 8 ಗಂಟೆಗೆ ಇದ್ದಿದ್ದ ಪೂಜೆಗೆ ನಾವು ಹೋಗಿದ್ದು 9 ಗಂಟೆಗೆ. ಪೂಜೆ ಮುಗಿದು ಸ್ವಲ್ಪ ಹೊತ್ತು ಇದ್ದು ಸ್ವೀಟ್ಸ್ ತಿಂದು ಬಂದ್ವಿ. ಅಶೋಕ್ ಕಂಪ್ಯೂಟರ್ ಕ್ಲಾಸ್ ಫೀಸ್ ಎಷ್ಟು ನನಗೆ ಗೊತ್ತಿಲ್ಲ ಕಣೋ, ಇವತ್ತು ಹೋಗಿ ಕೇಳ್ತೀನಿ. ಸರಿ, ಕಡಿಮೆ ಇರಬಹುದು ಅನಿಸುತ್ತೆ ಭಕ್ತಿ ಹೇಳಿದ್ಲು. ನಾವು ಕ್ಲಾಸ್ಗೆ ಸೇರ್ಕೊಳ್ಳೋಣ, ಏನಂತೀರಾ? ಗುಡ್ ಐಡಿಯಾ ಆರ್ಯ, ನಮಗೆ ಮುಂದಕ್ಕೆ ಹೆಲ್ಪ್ ಆಗುತ್ತೆ ಮೋಹಿತ್ ಹೇಳಿದ. ಹೇ, ನೀವು ಏನು ಹೇಳ್ತೀರಾ? ನಂದೇನು ಪ್ರಾಬ್ಲಮ್ ಇಲ್ಲ, ಭಕ್ತಿ ಒಪ್ಕೊಬೇಕು. ಭಕ್ತಿ ಏನು ಹೇಳ್ತೀಯಾ? ಇಲ್ಲ, ನೀವು ಸೇರ್ಕೊಳ್ಳಿ, ನಾನು ಬರಲ್ಲ. ಯಾಕೆ? ಸುಮ್ಮನೆ ಮನೇಲಿ ಒಪ್ಪೋದಿಲ್ಲ. ಯಾವಾಗ ನೋಡಿದ್ರು ಹಾಗೆ ಅಂತೀಯ, ಏನು ಕೇಳಿದ್ರು ಮನೆ ಮನೆ ಅಂತೀಯ ನೀನು. ಏನು ಹೇಳ್ತಾರೆ ಅಂಥದ್ದು ಮನೇಲಿ? ಲೋ ಅಶೋಕ, ನಿಮ್ಮ ಮನೆಯಲ್ಲಿ ನಮ್ಮನೆಯಲ್ಲಿ ಬಿಟ್ಟಿದ್ದಾರೆ, ಏನು ಕೇಳಲ್ಲ. ಬಟ್ ಅವರ ಮನೆ ಪರಿಸ್ಥಿತಿ ಹಂಗಲ್ಲ ಬಿಡು, ಅವಳನ್ನು ಯಾಕೆ ಫೋರ್ಸ್ ಮಾಡ್ತೀಯ? ನಾವು ಏನು ಕೇಳಿದ್ರು ಏನು ಹೇಳೋದಿಲ್ಲ, ಇಲ್ಲಿಯವರೆಗೂ ಮನೆಗೂ ಒಂದು ಸಲ ಕರೆದಿಲ್ಲ, ಅದಕ್ಕೆ ಕೇಳಿದ್ದು.
ಕರಿಬಾರ್ದು ಅಂತ ಏನೂ ಇಲ್ಲ ಅಶೋಕ್, ನಿಮ್ಮ ಮನೆಯಲ್ಲಿ ಇರೋ ಅಷ್ಟು ಫ್ರೀಡಮ್ ಇಲ್ಲ, ಮತ್ತು ಮನೆ ಕಡೆ ಅಷ್ಟು ಅನುಕೂಲವಾಗೂ ಇಲ್ಲ, ಅದಕ್ಕೆ ಕರೆದಿಲ್ಲ ಅಷ್ಟೆ. ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳ್ಕೊ ಭಕ್ತಿ, ನಾವು ನಿನ್ನ ಫ್ರೆಂಡ್ಸ್, ಏನಾದರೂ ಬೇಕಿದ್ದರೆ ಹೆಲ್ಪ್ ಮಾಡ್ತೀವಿ. ಸಾರಿ ಮೋಹಿತ್, ನೀವು ನನ್ನ ಫ್ರೆಂಡ್ಸ್ ಆದರೆ ಕಷ್ಟ ಅಂತ ಹೇಳ್ಕೊಂಡು ನಿಮಗೆ ಬೇಜಾರು ಮಾಡೋಕ್ಕೆ ಇಷ್ಟ ಇಲ್ಲ. ಹೇ ಬನ್ರೋ ಹೋಗೋಣ, ಬರೀ ಬಾಯಿ ಮಾತಿಗೆ ಅಷ್ಟೇ ಫ್ರೆಂಡ್ಸ್ ಅಂತ ಹೇಳಿರೋದು ಇವಳು, ಸುಮ್ಮನೆ ಯಾಕೆ ಏನೇನೋ ಕೇಳ್ತೀರಾ? ಹೇಳೋದು ಬೇಡ ಕೇಳೋದು ಬೇಡ, ಅವರೇ ಮಾತಾಡ್ಕೊಳ್ಳಿ. ಎದ್ದು ಹೊರಡೋಕೆ ನಿಂತ ಆರ್ಯ. ಆರ್ಯ ಕುತ್ಕೊಂಡು ಕೋಪ ಮಾಡ್ಕೊಂಬೇಡ, ಹೇಳ್ತೀನಿ. ನಾನು ಬರೀ ಬಾಯಿ ಮಾತಿಗೆ ಹೇಳಿಲ್ಲ ಫ್ರೆಂಡ್ಸ್ ಅಂತ, ನೀವು ನಿಜವಾಗಲೂ ನನ್ನ ಬೆಸ್ಟ್ ಫ್ರೆಂಡ್ಸ್ ಕಂಡ್ರೋ. ಬಲವಂತ ಇಲ್ಲ, ಹೇಳ್ಬೇಕು ಅನ್ಸಿದ್ರೆ ಹೇಳು, ಇಲ್ಲ ಅಂದರೆ ಬೇಡ, ಮೋಹಿತ್ ನುಡಿದ. ಇಲ್ಲ ಮೋಹಿತ್, ಹೇಳ್ತೀನಿ, ಕುತ್ಕೋ ಆರ್ಯ. ಅಪ್ಪ ಯಾವುದೋ ಕಂಪನಿಗೆ ಕೆಲಸಕ್ಕೆ ಹೋಗ್ತಿದ್ರು, ಸ್ವಲ್ಪ ಆದಾಯ ಆದರೂ ಚೆನ್ನಾಗಿದ್ದಿದ್ವಿ. ಅಮ್ಮ ಆವಾಗ ಮನೆಯಲ್ಲೇ ಇರೋರು. ಅಕ್ಕ ಮದುವೆ ಆದಮೇಲೆ ಅಪ್ಪ ಯಾವಾಗಲೂ ತಗೊಂಡಿರೋ ಸೈಟ್ನಲ್ಲಿ ಮನೆ ಕಟ್ಟೋಕೆ ಇಟ್ಕೊಂಡ್ರು. ದುಡ್ಡು ಅಡ್ಜಸ್ಟ್ ಮಾಡೋದು, ಕೆಲಸಕ್ಕೆ ಹೋಗೋದು, ಮನೆ ನಿಭಾಯಿಸೋದು ಕಷ್ಟ ಆಯಿತು. ಇದ್ದಕ್ಕಿದ್ದಂಗೆ ಕುಸಿದು ಬಿದ್ದರು. ಹಾಸ್ಪಿಟಲ್ಗೆ ಸೇರಿಸಿದಾಗಲೇ ಗೊತ್ತಾಗಿದ್ದು ಹಾರ್ಟ್ ಪ್ರಾಬ್ಲಮ್ ಇದೆ, ಆಪರೇಷನ್ ಮಾಡಬೇಕು ಅಂದರು. ಡಾಕ್ಟರ್ ಆಪರೇಷನ್ ಮಾಡಿಸೋ ಅಷ್ಟು ದುಡ್ಡು ಇರಲಿಲ್ಲ. ಅವರು ಮನೆ ಕಟ್ಟೋಕೆ ಅಂತ ಇಟ್ಟಿದ್ದ ದುಡ್ಡು ಟ್ರೀಟ್ಮೆಂಟ್, ಟೆಸ್ಟ್, ಮೆಡಿಸನ್ಗೆ ಖರ್ಚಾಗಿ ಹೋಯಿತು. ಅವಾಗಿಂದ ಕೆಲಸ ಬಿಟ್ಟು ಮನೇಲೇ ಇದ್ದಾರೆ. ಅಮ್ಮ ಅವಾಗಿಂದ ಪಕ್ಕದ ಮನೆಯವರು ಹೋಗ್ತಿದ್ದ ಫ್ಯಾಕ್ಟರಿಗೆ ಹೋಗ್ತಿದ್ದಾರೆ. ಕಟ್ಟಿಸ್ತಿದ್ದ ಮನೆ ಅರ್ಧಕ್ಕೆ ನಿಂತಿದೆ. ಬಾಡಿಗೆ ಮನೆಯಲ್ಲಿ ಇದ್ದೀವಿ. ಅದು ಚಿಕ್ಕ ಮನೆ, ಒಂದು ರೂಮ್, ಹಾಲ್, ಕಿಚನ್ ಅಷ್ಟೇ ಇರೋದು. ಅಪ್ಪ ಯಾವಾಗಲೂ ಹಾಲಿನಲ್ಲಿ ಮಲ್ಕೊಂಡಿರ್ತಾರೆ. ನಿಮ್ಮ ನೆಲ ಕರೆದುಕೊಂಡು ಹೋದರೂ ಮನೆಯಲ್ಲಿ ಅಮ್ಮ ಇರಲ್ಲ ಅಡುಗೆ ತಿಂಡಿ ಮಾಡಿಕೊಡೋಕೆ. ಅವಳು ಮನೆಯಲ್ಲಿ ಇರೋದು ಭಾನುವಾರ ಮಾತ್ರ. ಅವತ್ತು ಬಟ್ಟೆ ಅದು ಇದು ಅಂತ ಕೆಲಸ ಇರುತ್ತೆ, ಅದಕ್ಕೆ ಮನೆಗೆ ಯಾರನ್ನೂ ಕರ್ಕೊಂಡು ಹೋಗಲ್ಲ ಅಷ್ಟೇ. ಅಷ್ಟು ಹೇಳಿ ಮುಗಿಸಿದಾಗ ಕೆನ್ನೆ ಮೇಲೆ ನೀರು ಹರಿಯುತ್ತಿತ್ತು. ಸಾರಿ ಭಕ್ತಿ, ಮನೆಯಲ್ಲಿ ಈ ಥರ ಕಷ್ಟ ಇರಬಹುದು ಅಂತ ಗೊತ್ತಿರಲಿಲ್ಲ, ಸಾರಿ ಕಣೆ. ಪರವಾಗಿಲ್ಲ ಬಿಡಿ, ಯಾಕೆ ಸಾರಿ ಕೇಳ್ತೀರಾ, it's okay. ಎಲ್ಲರೂ ಸ್ವಲ್ಪ ಹೊತ್ತು ಮೌನ ಆಗಿದ್ರು. ಯಾರಿಗೆ ಏನು ಮಾತಾಡಬೇಕು ಗೊತ್ತಾಗಲಿಲ್ಲ. ಸಾರಿ ಭಕ್ತಿ, ನಿನ್ನ ಮೇಲೆ ಕೋಪ ಮಾಡಿಕೊಂಡಿದ್ದಕ್ಕೆ. ಪರವಾಗಿಲ್ಲ ಆರ್ಯ, it's okay ಬಿಡು. ಮತ್ತೆ ಆಪರೇಷನ್ ಆಯಿತಾ? ಇಲ್ಲ ಕಣೋ, ಅಷ್ಟು ದುಡ್ಡು ಇಲ್ಲ, ಅದಕ್ಕೆ ಮನೆಯಲ್ಲಿ ಮೆಡಿಸಿನ್ ತಗೊಳ್ತಾ ಇದ್ದಾರೆ. ಹೌದಾ, ಸರಿ ಆಗ್ತಾರೆ ಬಿಡು, ನೊಂದ್ಕೊಂಬೇಡ. ನಾಳೆ ಬರುವಾಗ ಎಲ್ಲ ವಿಚಾರಿಸಿಕೊಂಡು ಬರೋ, ಟೈಮಿಂಗ್ಸ್, ಫೀಸ್ ಎಲ್ಲನೂ ಆಯಿತಾ? ಸರಿ ಮಗ. ಎಲ್ಲ ಅಲ್ಲಿಂದ ಹೊರಟ್ವಿ. ಮನೆಗೆ ಬಂದು ಭಕ್ತಿ ಅವಳ ಮನೆ ಬಗ್ಗೆ ಹೇಳಿದ್ದೆ, ತಲೆಯಲ್ಲಿ ಇತ್ತು. ಅವತ್ತಿಂದ ಮನಸ್ಸಲ್ಲಿ ಅವಳು ಸ್ವಲ್ಪ ಸ್ಪೆಷಲ್ ಪ್ಲೇಸ್ ಇಟ್ಕೊಂಡು ದಿನಗಳು ಯಾರ ಅಪ್ಪಣೆ ಇಲ್ಲದೆ ಉರುಳುತ್ತಿತ್ತು. ಕಂಪ್ಯೂಟರ್ ಕ್ಲಾಸ್ಗೆ ನಾವೆಲ್ಲರೂ ಸೇರ್ಕೊಂಡ್ವಿ. ಆ ಭಕ್ತಿನೂ ಸೇರಿಸಿದ್ವಿ. ಅವಳು ಫೀಸ್ ಕೊಡೋಕೆ ಆಗಲ್ಲ ಅಂತ ಬೇಡ ಅಂದರು, ನಾವೇ ಕೊಡ್ತೀವಿ ಅಂತ ಒಪ್ಪಿಸಿ ಸೇರಿಸಿದ್ವಿ. ಆದರೆ ಅಲ್ಲಿ ಹೋದಾಗ ಆಗಿದ್ದೆ ಬೇರೆ.
ಅಶೋಕ್ ಅವರ ಅಣ್ಣನ ಹತ್ರ ಭಕ್ತಿ ಬಗ್ಗೆ ಸ್ವಲ್ಪ ಹೇಳಿದ್ದ ಕಾರಣ ಅವಳು ಫೀಸ್ ಕೊಡೋದು ಬೇಡ, ಹಾಗೆ ಕಲಿತುಕೊಳ್ಳಿ ಅಂತ ಹೇಳಿದರು. ಎಲ್ಲರಿಗೂ ಖುಷಿಯಿಂದ ಕಂಪ್ಯೂಟರ್ ಕಲಿಯುವ ಶುರು ಮಾಡಿದ್ವಿ. ಕಾಲೇಜ್ ಲೈಫ್ ಶುರುವಾಗಿ ಅರ್ಧ ವರ್ಷ ಆಗಿತ್ತು. ಎಕ್ಸಾಮ್ ಮುಗಿಸಿ ದಸರಾ ಹಾಲಿಡೇ ಬಂತು. ರಜಾದಲ್ಲಿ ನಾನು ಅಜ್ಜಿ ಊರಿಗೆ ಹೋಗಿದ್ದೆ ಅಮ್ಮ ಜೊತೆಗೆ. ನನ್ನ ಜೊತೆ ಅಶೋಕ್ ಬಂದಿದ್ದ. ಮೋಹಿತ್ ಫ್ಯಾಮಿಲಿ ಟ್ರಿಪ್ ಹೋದರು. ಭವ್ಯ ಮತ್ತು ಭಕ್ತಿ ಎಲ್ಲಿಗೂ ಹೋಗಲ್ಲ ಅಂದಿದ್ರು. ಮತ್ತೆ ವಾಪಸ್ ಕಾಲೇಜಿಗೆ ಬಂದಾಗ ಅವರು ಇಬ್ಬರು ಬಂದಿರಲಿಲ್ಲ. 3 ದಿನ ಬಿಟ್ಟು ಭವ್ಯ ಬಂದ್ಲು. ಅವಳು ಸಂಬಂಧಿಕರ ಮದುವೆಗೆ ಹೋದವಳು ನೆನ್ನೆ ಬಂದಿದ್ಲಂತೆ. ಆದರೆ ಭಕ್ತಿ ಮಾತ್ರ ಬರಲಿಲ್ಲ. ಕಾರಣ ಯಾರಿಗೂ ಗೊತ್ತಿಲ್ಲ. ಕಾಲೇಜ್ ಸ್ಟಾರ್ಟ್ ಆಗಿ ಒಂದು ವಾರ ಆದರೂ ಬರಲಿಲ್ಲ. ಇವಳು ಏನಾದರೂ ಪ್ರಾಬ್ಲಮ್ ಆಗಿರಬಹುದಾ? ಗೊತ್ತಿಲ್ಲ ಕಣೋ. ಇವತ್ತು ಮನೆ ಹತ್ತಿರ ಹೋಗ್ತೀನಿ, ನಾವು ಜೊತೆಗೆ ಬರ್ತೀವಿ, ನಮಗೂ ಮನೆ ಯಾವುದು ಅಂತ ಗೊತ್ತಾಗುತ್ತೆ. ಬೇಡ ಅಶೋಕ್, ನಾನು ಒಬ್ಬಳೇ ಹೋಗ್ತೀನಿ. ಆ ಥರ ಏನಾದರೂ ಇದ್ದರೆ ನಿನಗೆ ಹೇಳ್ತೀನಿ, ಕಾಲ್ ಮಾಡಿ ಆಯಿತಾ? ಮಿಸ್ ಮಾಡಬೇಡ, ಇವತ್ತು ಹೋಗಿ ಬಾ. ಹ್ಞೂ, ಹೋಗ್ತೀನಿ. ಸರಿ, ಬಾಯ್. ಹಲೋ ಹಲೋ ಆರ್ಯ. ಹೇಳು ಭವ್ಯ, ಹೋಗಿದ್ಯಾ ಭಕ್ತಿ ಮನೆಗೆ? ಹ್ಞೂ, ಹೋಗಿದ್ದೆ ಆರ್ಯ. ಯಾಕೆ ಬಂದಿಲ್ಲ ಅಂತೆ? ಹಲೋ ಭವ್ಯ. ಹಾಂ ಆರ್ಯ, ಯಾಕೆ ಮಾತಾಡ್ತಾ ಇಲ್ಲ? ಮಾತಾಡು, ಯಾಕೆ ಬಂದಿಲ್ಲ? ಆರ್ಯ, ಅವಳ ಅಪ್ಪ ತೀರ್ಕೊಂಡ್ರಂತೆ ಕಣೋ. ಹೌದಾ? ಹ್ಞೂ ಕಣೋ, ತುಂಬ ಅಳ್ತಾ ಇದ್ಲು. ಯಾವಾಗಂತೆ? ಆಗಲೇ 15 ದಿನ ಆಗಿದೆ ಕಣೋ. ನಾವು ಊರಲ್ಲಿ ಇರಲಿಲ್ಲ, ಅವಳು ಹೇಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ, ಅದಕ್ಕೆ ನಮಗೆ ಗೊತ್ತೇ ಆಗಲಿಲ್ಲ. ಸರಿ, ನಾವು ಬರೋಕೆ ಕೇಳಬೇಕಿತ್ತು. ಕೇಳಿದೆ, ಬನ್ನಿ ಅಂದ್ಲು. ಸರಿ, ಮೋಹಿತ್ ಅಶೋಕ್ಗೆ ಹೇಳಿದ್ಯಾ? ಇಲ್ವೋ, ನೀನೇ ಹೇಳು. ನಾನು ಅವರ ಮನೆಯಿಂದ ಬಂದಮೇಲೆ ನಿಂಗೆ ಕಾಲ್ ಮಾಡಿದ್ದು. ಸರಿ, ಹೇಳ್ತೀನಿ, ನಾಳೆ ಇಲ್ಲಿಗೆ ಬರೋಕೆ ಹೇಳ್ತೀನಿ, ಇಲ್ಲಿಂದಾನೇ ಹೋಗೋಣ. ಹ್ಞೂ ಸರಿ ಆರ್ಯ, ಬಾಯ್. ಓಕೆ ಬಾಯ್. ಯಾರೋ ಫೋನ್ ಮಾಡಿದ್ದು, ಯಾರಿಗೆ ಏನಾಯಿತು? ಭಕ್ತಿ ಅವರ ಅಪ್ಪ ತೀರ್ಕೊಂಡ್ರಂತೆ ಅಮ್ಮ. ಅಯ್ಯೋ ಹೌದಾ, ಯಾವಾಗಂತೆ? ಪಾಪ ಆ ಮಗು. ಆಗಲೇ 15 ದಿನ ಆಗಿದೆ ಅಮ್ಮ, ನಮಗೆ ಗೊತ್ತೇ ಆಗಲಿಲ್ಲ. ಅದಕ್ಕೆ ನಾಳೆ ಎಲ್ಲರೂ ಹೋಗಿ ಮಾತಾಡಿಸಿ ಬರೋಣ ಅಂತ ಇದ್ದೀವಿ. ಸರಿ ಮಗನೇ, ಹೋಗಿ ಬಾ. ಮೋಹಿತ್ ಮತ್ತು ಅಶೋಕ್ ಹೇಳಿದ್ದೀನಿ, ನಾಳೆ ಬರ್ತಾರೆ. ಕಾಲೇಜಿಗೆ ಹೋಗಲ್ಲ, ಅವರ ಮನೆಗೆ ಹೋಗ್ತೀವಿ. ಸರಿ ಕಣೋ. ಎಲ್ಲರೂ ಅವರ ಮನೆ ಹತ್ತಿರ ಹೋದಾಗ ಅವರ ಚಿಕ್ಕಮ್ಮ ಹೊರಗಡೆ ಇದ್ದರು. ಇದೇ ಮನೆ ಕಂಡ್ರೋ? ಹೌದಾ ಆಂಟಿ, ಭಕ್ತಿ ಇಲ್ವಾ? ನೀವು ಅವಳ ಫ್ರೆಂಡ್ಸಾ? ನಮ್ಮ ಮುಖಗಳನ್ನು ನೋಡ್ತಾ ಕೇಳಿದ್ರು. ಹ್ಞೂ ಅಂತ ಹೇಳಿದ್ವಿ.
ಹೇ, ನಿನ್ನ ಫ್ರೆಂಡ್ಸ್ ಬಂದಿದ್ದಾರೆ ನೋಡು ಅಂತ ಹೇಳ್ತಾ ಒಳಗಡೆ ಹೋದರು. ನಾವು ಹೊರಗಡೆನೇ ನಿಂತಿದ್ವಿ. ಇವರು ಏನೋ ನಮ್ಮನ್ನು ಒಳಗಡೆ ಕರೀಲೇ ಇಲ್ಲ ಅಂತ ಹೇಳ್ತಿದ್ದ ಅಶೋಕ್. ಅಷ್ಟರಲ್ಲಿ ಬಂದು ಭಕ್ತಿ. ಸ್ವಲ್ಪ ಸಣ್ಣ ಆಗಿದ್ದಳು. ಒಂಥರ ಆಯಿತು ನಮಗೆ ಅವಳನ್ನು ನೋಡಿ. ಹಾಯ್ ಭಕ್ತಿ, ಸಾರಿ ನಮಗೆ ಗೊತ್ತಾಗಲಿಲ್ಲ, ನೆನ್ನೆ ಭವ್ಯ ಹೇಳಿದ ಮೇಲೆ ಗೊತ್ತಾಗಿದ್ದು. ಸಾರಿ. ಏ ಪರವಾಗಿಲ್ಲ, ಬನ್ನಿ ಒಳಗೆ. ರೂಮ್ಗೆ ಕರ್ಕೊಂಡು ಹೋದ್ಲು. ಕೂತ್ಕೊಂಡಿರಿ, ಕುಡಿಯೋಕೆ ಏನಾದರೂ ತರ್ತೀನಿ ಅಂತ ಹೇಳಿದ್ಲು. ಪರವಾಗಿಲ್ಲ ಭಕ್ತಿ, ಏನು ಬೇಡ, ಬಾ ಕೂತ್ಕೋ, ನಿನ್ನ ನೋಡಿಕೊಂಡು ಹೋಗೋಕೆ ಬಂದ್ವಿ ಹೇಳಿದ ಮೋಹಿತ್. ಅಷ್ಟರಲ್ಲಿ ಅವರ ಅಕ್ಕ ನಿಂಬೆ ಪಾನಕ ತಂದರು. ನಮ್ಮ ಪರಿಚಯಿಸಿದಳು. ಚೆನ್ನಾಗಿದ್ದೀರಾ ಅಂದರು. ಹ್ಞೂ ಅಂದ್ವಿ. ಸರಿ ಮಾತಾಡ್ತಾ ಇರಿ, ಏನಾದರೂ ತಿಂಡಿ ಮಾಡ್ತೀನಿ ಅಂದರು. ನಾವು ಏನು ಬೇಡ ಅಕ್ಕ, ನಾವು ಎಲ್ಲ ಮನೆಯಲ್ಲಿ ಮಾಡಿಕೊಂಡು ಬಂದಿದ್ದೀವಿ ಅಂತ ಹೇಳಿದ್ವಿ. ಸರಿ ಅಂತ ಸುಮ್ಮನೆ ಆದರು. ಅವರು ಹೋದ್ಮೇಲೆ ಮಾತಾಡ್ತಾ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ನಿಂಗೆ ಏನಾದರೂ ಎಲ್ಪ್ ಬೇಕಿದ್ರೆ ಕೇಳು ಭಕ್ತಿ, ಸಂಕೋಚ ಪಟ್ಕೊಂಬೇಡ, ನಾವು ನಿಂಗೆ ಬೇರೆ ಅಲ್ಲ, ನಿನ್ನ ಫ್ರೆಂಡ್ಸ್ ಅಂತ ಹೇಳಿದ ಮೋಹಿತ್. ಹ್ಞೂ ಅಂದ್ಲು. ಮತ್ತೆ ಯಾವಾಗ ಬರ್ತೀಯಾ ಕಾಲೇಜ್ ಕಡೆ? ನೆಕ್ಸ್ಟ್ ವೀಕ್ ಬರ್ತೀನಿ ಅಂದ್ಲು. ಅದು ಇದು ಸ್ವಲ್ಪ ಹೊತ್ತು ಮಾತಾಡಿ ಮನೆ ಕಡೆ ಬಂದ್ವಿ ನಾವು. ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋದ್ವಿ. ನೆಕ್ಸ್ಟ್ ವೀಕ್ನಿಂದ ಕಾಲೇಜ್ಗೆ ಬಂದರೂ ಮೊದಲಿನ ತರಹ ಲವಲವಿಕೆ ಇರಲಿಲ್ಲ. ಮಾತು ಕಡಿಮೆ ಆಯಿತು. ಅವಳನ್ನು ನಗಿಸೋದು ಮತ್ತೆ ಮೊದಲಿನಂತೆ ಆಗೋಕೆ ತುಂಬ ಪ್ರಯತ್ನಿಸಿದ್ವಿ. ಸ್ವಲ್ಪ ಕಾರ್ಯಗತ ಆಯಿತು. ಅಕ್ಟೋಬರ್ 20 ನನ್ನ ಹುಟ್ಟಿದ ಹಬ್ಬದ ಕಾರಣ ಎಲ್ಲರನ್ನು ಮನೆಗೆ ಆಹ್ವಾನಿಸಿದೆ. ಮೊದಲು ಬರಲ್ಲ ಅಂದ್ಲು ಭಕ್ತಿ. ನಾವು ಯಾರೂ ಹೋಗಲ್ಲ ಅಂದಾಗ ವಿಧಿ ಇಲ್ಲದೆ ಬರ್ತೀನಿ ಅಂತ ಒಪ್ಪಿದಳು. ಮನೆಗೆ ಬಂದಾಗ ಅಮ್ಮ ತುಂಬ ಪ್ರೀತಿಯಿಂದ ಮಾತನಾಡಿಸಿದ್ರು. ಇದೆಲ್ಲ ಜೀವನದಲ್ಲಿ ಇರೋದೆ, ಲೈಫ್ ತುಂಬ ದೊಡ್ಡೋದು ಪುಟ್ಟ, ಕಷ್ಟ ಸುಖ ಎಲ್ಲವನ್ನು ಎದುರಿಸಬೇಕು, ಯಾವುದಕ್ಕೂ ಹೆದರಬೇಡ, ಏನೇ ಆದರೂ ನಿನ್ನ ವಿದ್ಯಾಭ್ಯಾಸ ನಿಲ್ಲಿಸಬೇಡ, ನಾವು ಕಲಿತ ವಿದ್ಯೆನೇ ನಮ್ಮ ಕೈ ಹಿಡಿಯೋದು, ಒಳ್ಳೆಯದು ಆಗುತ್ತದೆ, ಧೈರ್ಯವಾಗಿರು, ಏನೇ ಸಹಾಯ ಬೇಕಿದ್ರೂ ಏನು ಅಂದುಕೊಳ್ಳದೆ ಸಂಕೋಚ ಇಲ್ಲದೆ ಕೇಳು ಅಂತ ಆಯ್ತಾ? ಸರಿ ಆಂಟಿ. ಬರ್ತ್ಡೇ ಸ್ಪೆಷಲ್ ಏನು ಆಂಟಿ? ಅಶೋಕ್ ಹೇಳಿದ. ಅವನಿಗೆ ಇಷ್ಟ ಅಂತ ಜಾಮೂನ್ ಬಿಸಿಬೇಳೆ ಭಾತ್ ಮಾಡಿದ್ದೀನಿ, ಬನ್ನಿ ಎಲ್ಲರೂ ತಿನ್ನಿ. ಎಲ್ಲರೂ ತಿಂದು ವಿಶ್ ಮಾಡಿ ಮನೆ ದಾರಿ ಹಿಡಿದರು. ಹೀಗೆ ಕಾಲೇಜು, ಕ್ಯಾಂಟೀನು, ಕಂಪ್ಯೂಟರ್ ಕ್ಲಾಸ್ ನಡುವೆ ದಿನಗಳು ಹೋಗಿದ್ದೇ ತಿಳಿತಾ ಇರಲಿಲ್ಲ. ಭಕ್ತಿ, ಏನು ಮಾಡ್ತಿದ್ದೀಯಾ ಬಾಯಿಲಿ? ಏನಮ್ಮ, ಏನು ಮಾಡ್ತಿದ್ದೆ? ಓದ್ತಾ ಇದ್ದೆ. ಯಾಕೆ? ಸಾಕು, ಇದೊಂದು ವರ್ಷ ಹೋಗಿ ಬಿಟ್ಟು ಬಿಡು, ಓದಿಸೋಕೆ ಆಗಲ್ಲ ನನಗೆ. ನಾನು PUC ಮುಗಿಸ್ತೀನಿ. ಅಮ್ಮ ಬಿಡಲ್ಲ, ಅಲ್ಲದೆ ಜಾಸ್ತಿ ಖರ್ಚು ಆಗಲ್ಲ, ಅದಕ್ಕೆ ಗೌರ್ಮೆಂಟ್ ಕಾಲೇಜು ಸೇರಿದ್ದೀನಿ. ಇವಾಗಲೂ ಹಿಂಗೆ ಹೇಳ್ತೀಯಾ? ಆಗಲ್ಲ, ಓದಿದ್ದು ಸಾಕು ಅಂದರೆ ಸಾಕು ಅಷ್ಟೆ, ಮನೆಯಲ್ಲೇ ಇರು. ಇಷ್ಟು ಹೇಳಿದ್ದೆ ತಡ ಕಣ್ಣು ತುಂಬ ನೀರು ತುಂಬಿಕೊಂಡು ಅವರ ಅಕ್ಕ ಕಡೆ ನೋಡಿದ್ಲು. ಅವಳ ಆಸೆ ಅರ್ಥ ಮಾಡಿಕೊಂಡ ಅವರು ಮನೆಯಲ್ಲಿ ಇದ್ದು ಏನು ಮಾಡ್ತಾಳೆ, ಅವಳ ಪಾಡಿಗೆ ಅವಳು ಹೋಗಲಿ ಬಿಡಮ್ಮ, ನಮಗೆ ಆದರೂ ಓದೋಕೆ ಆಗಲಿಲ್ಲ, ಅವಳಾದರೂ ಓದಿಕೊಳ್ಳಿ. ಇಷ್ಟು ದಿನ ಹೆಂಗಿದ್ಲು ಇನ್ಮೇಲೂ ಹಾಗೇ ಇರಲಿ. ನೀನು ಹೋಗು ಭಕ್ತಿ, ವಿದ್ಯೆ ಒಂದು ಇದ್ದರೆ ಎಲ್ಲಿ ಬೇಕಿದ್ರೂ ಬದುಕಬಹುದು. ಅದು ಹಾಗಲ್ಲ ಕಣೆ ಮದುವೆ ಅಮ್ಮ, ಹಾಗೂ ಇಲ್ಲ ಹೀಗೂ ಇಲ್ಲ. ಮನೆಯಲ್ಲಿ ಇದ್ದರೆ ಅವಳಿಗೆ ಬೇಜಾರಾಗುತ್ತೆ, ಹೊರಗಡೆ ಕಲಿತಾರೆ ಅವಳಿಗೆ ಒಳ್ಳೆಯದು. ಸುಮ್ಮನೆ ಇರು, ಮದುವೆ ಅಂತ ಹೇಳಬೇಡ. ಮದುವೆ ಮನೆ ಮಕ್ಕಳು ಇದ್ದಿದ್ದೆ ಸ್ವಲ್ಪ ದಿನ ಆರಾಮಾಗಿರಲಿ. ಅಕ್ಕ, ನಿನ್ನ ಮಗಳು ಹೇಳ್ತಾ ಇರೋದು ಸರಿ ಇದೆ, ಓದ್ಕೊಳ್ಳಿ ಬಿಡು. ಮದುವೆ ಮಾಡೋ ಏಜಲ್ಲ ಅವಳದ್ದು, ಮುಂದೆ ನೋಡಿದರೆ ಆಯಿತು. ನೀನು ಹೋಗು ಕಾಲೇಜಿಗೆ, ಆದರೆ ಹುಷಾರಾಗಿ ಇರು ಅಷ್ಟೆ. ಏನಾದರೂ ದುಡ್ಡು ಬೇಕಿದ್ರೆ ಫೀಸ್ ಅಂತ ಕೇಳು ಆಯಿತಾ? ಸರಿ ಬಾವ, thanks. ಅಕ್ಕನ ತಬ್ಬಿಕೊಂಡು thanks ಹೇಳಿದ್ಲು. ಪರವಾಗಿಲ್ಲ, ಚೆನ್ನಾಗಿ ಓದ್ಕೋ ಆಯಿತಾ? ಸರಿ ಅಕ್ಕ. ಅಶೋಕ್, ನಿಮ್ಮ ಅಣ್ಣಂಗೆ ಗೊತ್ತಿರೋ ಕಡೆ ಎಲ್ಲಾದರೂ ಪಾರ್ಟ್ ಟೈಮ್ ಜಾಬ್ ನೋಡೋಕೆ ಹೇಳು ನನಗೆ. ನೀನು ಕೆಲಸಕ್ಕೆ ಹೋಗ್ತೀಯಾ? ಯಾಕೆ? ಕಾಲೇಜು ಮುಗಿದ ಮೇಲೆ ಮನೆಗೆ ಹೋದರೆ ಬೇಜಾರು ಕಣೋ. ಮೊದಲಾಗಿದ್ದರೆ ಅಪ್ಪ ಇರ್ತಿದ್ರು, ಅವರ ಜೊತೆ ಮಾತಾಡ್ತಾ ಅವರನ್ನು ನೋಡಿಕೊಂಡು ಇರ್ತಿದ್ದೆ. ಆದರೆ ಇವಾಗ ಮನೆಯಲ್ಲಿ ಇರೋಕೆ ಆಗಲ್ಲ, ಅಮ್ಮ ಕೆಲಸಕ್ಕೆ ಹೋಗ್ತಾರೆ. ಮನೆಯಲ್ಲಿ ಒಬ್ಬಳೇ ಹೋಗಿ ಏನು ಮಾಡಲಿ? ಕೆಲಸಕ್ಕೆ ಹೋದರೆ ನನಗೂ ಸ್ವಲ್ಪ ಸಮಾಧಾನ ಆಗುತ್ತೆ, ಅಮ್ಮನಿಗೂ ಹೆಲ್ಪ್ ಆಗುತ್ತೆ. ನಿಜವಾಗಲೂ ಹೇಳ್ತಾ ಇದೆಯಾ ಭಕ್ತಿ? ಮೋಹಿತ್, ಓದ್ಕೊಳ್ಳೋದು ಏನು ಜಾಸ್ತಿ ಇರಲ್ಲ, ಸಂಜೆ ಹೋದ್ಮೇಲೆ ಸ್ವಲ್ಪ ಹೊತ್ತು ಓದ್ಕೊಂಡ್ರೆ ನಡೆಯುತ್ತೆ. ಅದಕ್ಕೆ ಕೆಲಸಕ್ಕೆ ಹೋಗೋಣ ಅಂತ. ನೀನು ಹೇಳ್ತಿರೋದು ಸರಿ ಇದೆ, ನಾನು ಗೊತ್ತಿರೋರ ಹತ್ತಿರ ವಿಚಾರಿಸ್ತೀನಿ. ಅಶೋಕ್, ನೀನು ಅಣ್ಣನ ಕೇಳು ಆಯಿತಾ? ಅವಳಿಗೂ ಹೆಲ್ಪ್ ಆಗುತ್ತೆ ಇದರಿಂದ. ಓಕೆ, ನೋಡೋಕೆ ಹೇಳ್ತೀನಿ ಬಿಡು. Thanks ಕಣೋ. ಇಷ್ಟಕ್ಕೆಲ್ಲ ಯಾಕೆ thanks? ಅದೆಲ್ಲ ಬೇಡ, ನೀನು ಹ್ಯಾಪಿ ಆಗಿರು ಅಷ್ಟೆ. ಭಕ್ತಿ ಕೆಲಸದ ಬಗ್ಗೆ ಮಾತಾಡಿ ಹೆಚ್ಚು ಕಡಿಮೆ ಒಂದು ತಿಂಗಳ ನಂತರ ಅಶೋಕ್ ಅಣ್ಣಂಗೆ ಗೊತ್ತಿರುವ ಕಡೆಯಿಂದ ಕೆಲಸ ಸಿಕ್ಕಿತ್ತು. ಪಾರ್ಟ್ ಟೈಮ್ ಆದ್ದರಿಂದ ಸ್ಯಾಲರಿ ಕಡಿಮೆನೇ ಇತ್ತು. ಮೊದಲು ಅವಳ ಮನೆಯಲ್ಲಿ ಅವಳ ಅಮ್ಮ ಒಪ್ಪಿಕೊಳ್ಳಲಿಲ್ಲ. ಹಾಗೂ ಹೀಗೂ ಮಾಡಿ ಒಪ್ಪಿಸಿ ಕೆಲಸಕ್ಕೆ ಹೋಗುತ್ತಿದ್ದಳು. ಮೊದಲೆಲ್ಲ ಕಾಲೇಜಿಗೆ ಬರ್ತಾ ಹೋಗ್ತಾ ಕ್ಯಾಂಟೀನ್, ಕಂಪ್ಯೂಟರ್ ಕ್ಲಾಸ್ ಹೀಗೆ ನಮ್ಮ ಜೊತೆ ಇರುತ್ತಿದ್ದ ಅವಳು ಕೆಲಸಕ್ಕೆ ಹೋಗ್ತಾ ಸಿಗೋದೇ ಕಡಿಮೆ ಆಯಿತು. ಕಾಲೇಜು ಬಿಟ್ಟ ನಂತರ ಸಿಟಿ ಬಸ್ನಲ್ಲಿ ಹೋದರೆ ಮನೆಗೆ ಹೋಗ್ತಾ ಇದ್ದಿದ್ದು ಸಂಜೆ 7:30ಕ್ಕೆ. ಒಂದು ವಾರ ನಂತರ ಅವಳಿಗೆ ನಾನು ಕರ್ಕೊಂಡು ಬರೋಕೆ ಬರ್ತೀನಿ ಅಂದರೆ, ಬೇಡ ಆರ್ಯ, ನಾನು ಬಸ್ನಲ್ಲಿ ಬರ್ತೀನಿ ಅಂದ್ಲು. ನಾನು ಅವಳ ಮಾತು ಕೇಳೋದಾ? ಅವಳ ಹತ್ತಿರ ಹಠ ಮಾಡಿ ಹೋಗ್ತಿದ್ದೆ. ಡೈಲಿ ಅವಳನ್ನು ಕರ್ಕೊಂಡು ಬರೋಕೆ, ಅವಳನ್ನು ಸೇಫಾಗಿ ಮನೆಗೆ ಬಿಟ್ಟು ಬರೋದೇ ನನ್ನ ಕೆಲಸ. ಅಕಸ್ಮಾತಾಗಿ ನಾನು ಹೋಗಲಿಲ್ಲ ಅಂದರೆ ಅಶೋಕ್ ಇಲ್ಲ ಮೋಹಿತ್ಗೆ ಹೇಳ್ತಿದ್ದೆ, ಅವರು ಹೋಗ್ತಾಯಿದ್ರು. ಮೊದಲ ತಿಂಗಳ ಸ್ಯಾಲರಿಯಲ್ಲಿ ಎಲ್ಲರಿಗೂ ಪಾನಿಪುರಿ ಪಾರ್ಟಿ ಕೊಡಿಸಿದ್ಲು. ಅವಳಿಗೆ ಬರ್ತಿದ್ದ ಸ್ಯಾಲರಿ ಸೇವಿಂಗ್ಸ್, ಆದರೆ ಅವರ ಅಮ್ಮನ ಸ್ಯಾಲರಿ ಮನೆ ಖರ್ಚಿಗೆ ಅಂತಿದ್ಲು. ಭಕ್ತಿ ಕೆಲಸಕ್ಕೆ ಹೋಗ್ತಾ 2 ತಿಂಗಳು ಆದರೂ ಒಂದು ದಿನಾನೂ ರಜಾ ಹಾಕಲಿಲ್ಲ. ಅವತ್ತು ಮಾರ್ಚ್ 21, ಭಕ್ತಿ ಹುಟ್ಟಿದ ಹಬ್ಬದ ದಿನ. ರಜಾ ಹಾಕಿಸಿ ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿ, ಫಸ್ಟ್ ಟೈಮ್ ಲೈಫ್ನಲ್ಲಿ ಕೇಕ್ ಕಟ್ ಮಾಡಿದ್ದೀನಿ ಅಂತ ಖುಷಿಗೆ ಕಣ್ಣಲ್ಲಿ ನೀರು ತುಂಬಿಸಿಕೊಂಡಿದ್ದಳು. ಫಸ್ಟ್ PUC ಮುಗಿದು ಹಾಲಿಡೇಯಲ್ಲಿ ನಾವೆಲ್ಲ ಕ್ರಿಕೆಟ್ ಊರು ಅಂತ ಪ್ಲ್ಯಾನ್ ಮಾಡಿದರೆ ಅವಳು ಫುಲ್ ಟೈಮ್ ವರ್ಕ್ ಮಾಡೋದು ಮತ್ತು ಅರ್ಧಕ್ಕೆ ನಿಂತಿರೋ ಅವರ ಮನೆ ಕಟ್ಟಿಸೋದು ಒದ್ದಾಡುತ್ತಿದ್ದಳು. ನಾವು ಸಹಾಯ ಮಾಡ್ತೀವಿ ಅಂದರೆ ಬೇಡ ಅಂತ ಹೇಳೋಳು. ಸೆಕೆಂಡ್ ಇಯರ್ ಮುಗಿಯೋದರ ಒಳಗೆ ಮನೆ ಕಟ್ಟಬೇಕೆಂಬ ಆಸೆ ಅವಳದ್ದು.
ಅಲ್ಲಿ ಇಲ್ಲಿ ಸಾಲ ಮಾಡಿ ಮನೆ ಕಟ್ಟಿಸ್ತಾ ಕಾಲೇಜ್ ಕೆಲಸ ನೋಡ್ಕೊಳ್ತಾ ಇದ್ಲು. ಮನೆ ಕೆಲಸ ಇನ್ನೂ ಬಾಕಿ ಇತ್ತು, ಆದರೆ ಸ್ವಲ್ಪ ದುಡ್ಡು ಕಡಿಮೆ ಆಯಿತು ಅಂತ ನಮ್ಮ ಹತ್ತಿರ ಹೇಳಿಕೊಂಡು ಕಣ್ಣೀರು ಹಾಕಿದ್ಲು. ಅದನ್ನು ಅಮ್ಮನಿಗೆ ಹೇಳಿದಾಗ ಮನೆಗೆ ಕರೆದುಕೊಂಡು ಬಾ ಅಂದರು. ಸರಿ ಅಂತ ಒಂದು ದಿನ ಮನೆಗೆ ಕರ್ಕೊಂಡು ಹೋದೆ. ಅಮ್ಮ ಅವಳು ಸೇವಿಂಗ್ಸ್ ಮಾಡಿದ್ದ 50,000 ದುಡ್ಡು ಕೊಟ್ಟಿದ್ಲು ಭಕ್ತಿಗೆ. ಬದುಕು ಕಟ್ಟಿಕೊಳ್ಳೋಕೆ ಇಷ್ಟೊಂದು ಒದ್ದಾಡುತ್ತಾ ಇದ್ದೀಯಾ, ಬೇಡ ಅನ್ಬೇಡ, ಈ ದುಡ್ಡು ಹಿಡ್ಕೊ, ಹೆಲ್ಪ್ ಆಗುತ್ತೆ, ನಿಂಗೆ ಯಾವಾಗ ವಾಪಸ್ ಕೊಡೋಕೆ ಆಗುತ್ತೆ ಆವಾಗಲೇ ಕೊಡು, ಕೊಡದೇ ಇದ್ರೂ ಪರವಾಗಿಲ್ಲ ಅಂತ ಅಮ್ಮ ಹೇಳಿದಾಗ ಅಮ್ಮನ ಗಟ್ಟಿಯಾಗಿ ತಬ್ಬಿಕೊಂಡು ಕಣ್ಣೀರು ಹಾಕಿದ್ಲು. ಅವಳನ್ನು ಸಮಾಧಾನ ಮಾಡಿ ತಿಂಡಿ ಕೊಟ್ಟರು ತಿನ್ನೋಕೆ. ನಾನು ಅವಳು ಮಾತಾಡ್ತಾ ತಿಂಡಿ ತಿನ್ನುವಾಗ ನಮ್ಮಣ್ಣ ಬಂದ ರೂಮಿಂದ. ಅವನು ಒಂದು ವಾರ ರಜಾ ಅಂತ ನೈಟ್ ಟ್ರೈನ್ಗೆ ಬಂದು ರೆಸ್ಟ್ ಮಾಡ್ತಿದ್ದ. ಭಕ್ತಿಗೆ ಅಣ್ಣನ ಮೀಟ್ ಮಾಡಿಸಿದೆ. ಅವತ್ತು ಫಸ್ಟ್ ಟೈಮ್ ಇಬ್ಬರು ಮುಖಾಮುಖಿ ಭೇಟಿ ಮಾಡಿದ್ದು. ಅಣ್ಣ ಯಾವಾಗಲಾದರೂ ಬಂದಾಗ ಮಾತಿನ ಮಧ್ಯೆ ಅವಳ ಹೆಸರನ್ನು ಕೇಳಿದ್ದೆ ಅಷ್ಟೆ. ಆದರೆ ಇವತ್ತು ಮೀಟ್ ಮಾಡಿದ್ದ. ಅಮ್ಮ ಕೊಟ್ಟ ದುಡ್ಡಿಂದ ಮುಕ್ಕಾಲು ಭಾಗ ಮನೆಯ ಎಲ್ಲ ಕೆಲಸ ಮುಗಿದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇದೆ ಅಂತಿದ್ಲು. ಸಾಲ ಜಾಸ್ತಿ ಆಗಿದೆ, ಇವಾಗ ಎಷ್ಟು ಆಗಿದೆಯೋ ಅಷ್ಟೇ ಇರಲಿ, ಮುಂದೆ ನೋಡೋಣ ಅಂತ ಮನೆ ವಿಷಯ ಅಲ್ಲಿಗೆ ಬಿಟ್ಟು ಸುಮ್ಮನೆ. PUCಯಲ್ಲಿ ಉತ್ತಮ ಅಂಕ ಗಳಿಸಿ ಎಲ್ಲರೂ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ವಿ. ಡಿಗ್ರಿಗೆ ಒಂದೇ ಕಾಲೇಜಿನಲ್ಲಿ ಸೇರ್ಕೊಂಡ್ವಿ. ಯಾವಾಗಲೂ ಕಿರಿಕ್ ಮಾಡ್ತಿದ್ಲು ಬರಲ್ಲ ಅಂತ. ಡಿಗ್ರಿ ಸೇರಲ್ಲ, ಕೆಲಸಕ್ಕೆ ಹೋಗ್ತೀನಿ ಅಂತಿದ್ಲು ಭಕ್ತಿ. ಎಲ್ಲರೂ ಬೈದು ಓದ್ತಾನೆ, ಪಾರ್ಟ್ ಟೈಮ್ ಮಾಡು, ದುಡಿಮೇನೂ ಆಗುತ್ತೆ, ಡಿಗ್ರಿ ಆಗುತ್ತೆ ಅಂತ ಹೇಳಿದಾಗ ತಲೆ ಆಡಿಸಿದಳು. PUC ಅಲ್ಲಿ ಸಿಗದೆ ಇದ್ದಿದ್ದ ragging, freshers day, ethnic day ಡಿಗ್ರಿಲಿ ಸಿಕ್ತು. ನಾವು ಮೂವರು BCom ಸೇರಿದರೆ ಅವರಿಬ್ಬರು BA ಸೇರಿದರು. ಡಿಗ್ರಿ ಲೈಫ್ ನಮ್ಮನ್ನು ಸ್ವಲ್ಪ ಚೇಂಜ್ ಮಾಡಿದ್ದರು, ಜೊತೆಗೆ ಲೈಫ್ ಸ್ಟೈಲ್ ಚೇಂಜ್ ಮಾಡ್ತು ನಮಗೆ. ಡಿಗ್ರಿಗೆ ಬಂದ ಮೇಲೆ ಮನೆ ಕಡೆಯಿಂದ ಬೈಕ್ ಬೇರೆ ಕೊಡಿಸಿದ್ದರು. ಹೊಸ ಫ್ರೆಂಡ್ಸ್, ಹೊಸ ಕಾಲೇಜು, ಹೊಸ ಬೈಕ್ ಎಲ್ಲ ಚೆನ್ನಾಗಿತ್ತು. ಬಂಕ್ ಮಾಡೋದು, ಮೂವಿಗೆ ಹೋಗೋದು, ಒಂದೇ ಟ್ರಿಪ್ಗೆ ಹೋಗೋದು, ಇದೆಲ್ಲ ಹೊಸ ಥರ ಅನುಭವ ಆಗಿತ್ತು ಡಿಗ್ರಿ ಲೈಫ್ನಲ್ಲಿ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.